ಸದಾಕಾಲ ಹಣೆ ಗಂಟು ಹಾಕ್ಕೊಂಡು ಸದಾಕಾಲ ದುಃಖಿತರಾಗಿ ಗೋಳ್ ಹೋಗ್ಕೋತಾ ಬ ಯಾರು ಬದುಕ್ತಾರಲ್ಲ ಅವರು ದೇವರಿಂದ ಭಾಳ ದೂರದಾರ ಅಂತ ಅರ್ಥ ಅದಕ್ಕಾಗಿ ಆನಂದಿತ ಆನಂದಿತ ನಮಗೂ ನೋಡಿದ್ರೂ ಖುಷಿ ಆಗಬೇಕು ಬೇರೆಯವರಿಗೆ ನಮಗೆ ನಮಗೂ ಒಳಗೆ ಆನಂದ ಇರಬೇಕು ಅಂತಹ ಪರಮ ಆನಂದ ಪಡೆದವನೇ ನಿಜವಾದ ಭಕ್ತ ಇರ್ತಾನೆ ಅವನೇ ಗುರು ಅಂತ ನಾವು ಹೇಳ್ತೀವಿ ಇನ್ನು ಇಂತಹ ಒಂದು ಜ್ಞಾನ ಪರಮಾತ್ಮನನ್ನು ಅರಿತ ಜ್ಞಾನ ಅದು ಜ್ಞಾನ ಇನ್ನು ಎರಡನೇದೇನಿರಬೇಕು ಗುರುವಿನಲ್ಲಿ ಅನುಭಾವ ಇರಬೇಕು ಅರಿಯೋದಂದ್ರೆ ದೇವರು ಹೆಂಗದಾನ ಅಂತ ಹೆಂಗದಾನ ದೇವರು ಜಗದಗಲ ಮುಗಿಲಗಲ ಮಿಗಯಲ ನಿಮ್ಮಗಲ ಅಂತೇಳಿ ಪಾತಾಳದಿಂದ ತತ್ತದನೆ ಬ್ರಹ್ಮಾಂಡದಿಂದ ತತ್ತದನೆ ಓತಪ್ರೋತವಾಗಿ ಎಲ್ಲ ಕಡೆಗೂ ತುಂಬಿಕೊಂಡಿದ್ದಾನೆ ಹಾಗಾದ್ರೆ ಆ ದೇವರು ಉತ್ತರಕ ದಕ್ಷಿಣಕ ಪಶ್ಚಿಮಕ ಪೂರ್ವಕ ಮುಖ ಮಾಡಿದವಲ್ಲ ಎಲ್ಲ ಕಡೆಗೂ ಅವನದನೆ ಅವನಿಲ್ಲದೆ ಇರುವ ದಿಕ್ಕದ ಏನು ಇಲ್ಲ ಹಂಗಾದ್ರೆ ಏನು ಅನ್ನಬಾರ್ದಿನ ದಕ್ಷಿಣ ಕೆಟ್ಟ ಉತ್ತರ ಭಾಳ ಚಂದ ಅಂತ ಅನ್ನಬಾರ್ದೆ ನಮ್ಗೆ ದೇವ್ರಿಗೆ ಯಾವ ಕಡೆ ಮುಖ ಮಾಡಿ ಕೂಡಿಸ್ಬೇಕು ಅಂತ ಅನ್ನಬಾರ್ದು ಯಾವ ಕಡೆ ಮುಖ ಮಾಡಿ ಇರ್ಬೇಕು ನಾವು ಅಂತನೂ ಕೂಡ ಲೆಕ್ಕ ಹಾಕಬಾರ್ದು ನಾವು ಹಾಗೆ ದೇವ್ರು ಓತಪ್ರೋತವಾಗಿ ತುಂಬಿ ತುಳುಕ್ತಕ್ಕಂಥವ ದೇವ್ರು ಅನ್ನುವ ಜ್ಞಾನ ಅದು ಆದ್ರೆ ಎತ್ತೆತ್ತ ನೋಡಿದಡತ್ತ ನೀನೇ ದೇವ ಅನ್ನುವ ಅನುಭವ ಆಗ್ಬೇಕು ನಮ್ಗೆ ಎಲ್ಲೆಲ್ಲಿ ಕಂಡ್ರು ಕೂಡ ಯಾರು ಕಾಣ್ಬೇಕು ನಮ್ಗೆ ದೇವ್ರೇ ಕಾಣ್ಬೇಕು ಅತ್ತೇನು ಯಾರಂಗೆ ಕಾಣ್ಬೇಕು ಯಾರಂಗೆ ದೇವರಂಗಾನೆ ಅತ್ತೆಗೆ ಸೊಸೆ ಹೆಂಗೆ ಕಾಣಬೇಕು ದೇವ್ರಂಗೆ ಕಾಣಬೇಕು ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗೂ ಯಾರಂಗೆ ಕಾಣಬೇಕು ದೇವರ ಸಮಾನಕ್ಕ ಎತ್ತೇಕ ಎಲ್ಲೆಲ್ಲಿ ಜೀವ ಚೈತನ್ಯ ಇದೆಯೋ ಅದೆಲ್ಲವೂ ಪರಮಾತ್ಮನ ಸ್ವರೂಪವೇ ಆದ್ದರಿಂದ ಎಲ್ಲೆಲ್ಲಿ ಯಾರ ಎಲ್ಲರಲ್ಲಿ ನಾವು ಯಾರನ್ನು ಕಾಣಬೇಕು ದೇವರನ್ನು ಕಾಣಬೇಕು ಅಂಥ ಸಮಯದಲ್ಲಿ ನಮ್ಗೆ ಆ ದೇವರನ್ನು ಕಾಣಕ್ಕೆ ಪ್ರಾರಂಭ ಮಾಡಿದ್ವಿ ಅಂದರೆ ಏನು ಆನಂದದ ಬದುಕಿರ್ತದೆ ಯಾರಿಗೆ ನೋಡಿದಾಗಲೂ ಹಿಂಗೆ ಹಣಿ ಗಂಟು ಬೀಳಂಗಿಲ್ಲ ಏನಾಗ್ತದೆ ಖುಷಿಯೋ ಖುಷಿ ದೇವ್ರ ಕೂಡ ಹೋದ್ರೆ ಹಣೆ ಗಂಟಾಕೆ ನೋಡ್ತೀರೇನು ದೇವ್ರಿಗೆ ಲಿಂಗಕ್ಕೆ ನೋಡ್ಬೇಕಾದ್ರೆ ಹಣೆ ಗಂಟಾಕೆ ನೋಡ್ತೀರೇನು ಹಣಿ ಗಂಟೆ ಯಾವಾಗ ಹಾಕ್ತೀರಿ ಬೇಡಾದವ್ರ ಇದ್ದರೆ ಹಾಕ್ತೀವಿ ಅದಕ್ಕೆ ನಮಗೆ ಎಲ್ಲರೂ ಹಂಗೆ ಕಾಣದ್ರೆ ಯಾರಿಗೆ ನೋಡಿದ್ರು ಹಣಿ ಗಂಟು ಬೀಳೋದೇ ಇಲ್ಲ ಆನಂದವೇ ಆನಂದ ಸಂತೋಷವೇ ಸಂತೋಷ ಇರ್ತದೆ ಹಾಗೆ ಎತ್ತೆತ್ತ ನೋಡಿದಡತ್ತ ನೀನೇ ದೇವ ವಿಶ್ವತೋ ಮುಖ ನೀನೇ ದೇವ ವಿಶ್ವತೋ ಚಕ್ಷು ನೀನೇ ದೇವ ಅಂತ ಎಲ್ಲರ ಕಣ್ಣುಗಳಲ್ಲಿ ಎಲ್ಲರ ಮುಖಗಳಲ್ಲಿ ದೇವರನ್ನು ಕಾಣುವಂಥ ಗುರು ಅದನ್ನೇ ಅನುಭಾವಿಯಾಗಿರಬೇಕು ಕಂಡವನಾಗಿರಬೇಕು ಇನ್ನು ಮೂರನೇದು ಏನಿರಬೇಕು ಕರುಣೆ ಇರಬೇಕು ಜ್ಞಾನನೂ ಅದ ಅನುಭವನೂ ಅದ ನಮಗೊಂದು ಸ್ವಲ್ಪ ಏನಾರ ತಿಳಿಸ್ಕೊಡ್ರಿ ಅಂತ ಕೇಳಿದ್ರೆ ಟೈಮ್ ಇಲ್ಲ ನಿಮಗಂದ್ರೆ ಅದು ಹಾಲು ಕೆಚ್ಚಲಲ್ಲಿ ತುಂಬಿದ್ರೂ ಕೂಡ ಆಕಳು ಇದ್ದಂಗೆ ಗುರು ಅಂದರೆ ಹೆಂಗಿರಬೇಕು ಅಡವಿಯಲ್ಲಿದ್ದ ಆಕಳು ಮನೆಗಿನ ಇರುವ ಕರುವಿಗೆ ಚಿಂತಿಸಿ ಓಡ್ ಬಂದು ಹೆಂಗೆ ಹಾಲು ಕುಡಿಸ್ತದೋ ಹಾಗೆ ಗುರು ಆಗಿರ್ತಕ್ಕಂಥವನು ಹೇಗೆ ಹೇಗಿರಬೇಕಂದ್ರೆ ಅತ್ಯಂತ ಅತ್ಯಂತ ಕರುಣಾಮಯಿ ಆಗಿರಬೇಕು ಎಂಥ ಕರುಣಾಮಯಿ ಆಗಿರ್ತಾನೆ ಗುರು ಅಂದರೆ ಯಾರಿಗೆ ಹಡೆದ ತಂದೆ ತಾಯಿಗಳು ತಿರಸ್ಕಾರ ಮಾಡಿರ್ತಾರೋ ಮದುವೆ ಮಾಡಿಕೊಂಡ ಗಂಡ ತಿರಸ್ಕಾರ ಮಾಡ್ತಾನೋ ಮದುವೆ ಆದ ಹೆಂಡತಿ ತಿರಸ್ಕಾರ ಮಾಡ್ತಾಳೋ ಹೆತ್ತ ಮಕ್ಕಳು ತಿರಸ್ಕಾರ ಮಾಡ್ತಾರೋ ಊರೆಲ್ಲವೂ ಕೂಡ ತಿರಸ್ಕಾರ ಮಾಡಿ ಕಣ್ಣೆತ್ತಿ ನೋಡಲಾರ್ದಂಥ ಸ್ಥಿತಿಯಲ್ಲಿಯೂ ಕೂಡ ಇವ ನನ್ನವ ಅಂತ ಯಾರು ಎತ್ಕೊಳ್ತಾರಲ್ಲ ಅವನೇ ಗುರು ಅಂತ ಹೇಳ್ತಾರೆ ಇವ ನನ್ನವ ಅಂತ ಎತ್ಕೊಳ್ಬೇಕು ಯಾರಿಗೆ ಯಾರೂ ಇಲ್ಲ ಅನ್ನುವ ಸಂದರ್ಭದಲ್ಲಿ ರೋಗಿಷ್ಟರಾಗಿದ್ದೀವಿ ಯಾರಿಗೆ ನಮ್ಗೆ ಯಾರೂ ದಿಕ್ಕಿಲ್ಲ ನಾವು ನೋಡೋರು ಯಾರಿಲ್ಲ ಅಂಥ ಸಮಯದಲ್ಲಿ ನೀನು ನನ್ನವ ಅಂತ ಎತ್ಕೋಬೇಕು ಅವ್ರಿಗೆ ಏನಂತಾರೆ ಗುರು ದೀನ ಹೀನ ದುಃಖಿ ಬಡವ ಪತಿತ್ರಾದವರು ಜೇಲಿಗೆ ಹೋದವರು ಕುಡಿದೋರು ಕೆಟ್ಟವರು ಎಲ್ಲೆಲ್ಲಿ ಯಾರ್ಯಾರಿದ್ರು ಕೂಡ ಅವರೆಲ್ಲರಿಗೂ ನನ್ನವ ಅನುಭವ ಹಡದ ತಂದೆ ತಾಯಿಗಳು ಅನ್ನಲ್ಲ ಕೆಲವೊಂದು ಸಲ ನಿಮಗೆ ಗೊತ್ತದು ಹಡದ ತಂದೆ ತಾಯಿ ಎಲ್ಲ ಹೋದ್ರೆ ಅಲ್ಲದ ಕೆಲಸ ಮಾಡಿ ಮಗ ಜೈಲಿಗೆ ಹೋದ ಊರಗಿಂದೆ ಬೇಡಿ ಹಾಕ್ಕೊಂಡು ಹೋದರು ಪೊಲೀಸರು ಬಂದು ಅಂದ್ರೆ ತಾಯಿ ತಂದೆ ಏನಂತಾರೆ ಅವ ನಿಮ್ಮ ಮಗ ಏನ್ರಿ ಅಂದ್ರೆ ಇಲ್ಲ ರೀ ಅವ ಎಂದೋ ಸತ್ತು ಹೋದ ನಮ್ಮ ಪಾಲಿಗೆ ನಮ್ಮ ಪಾಲಿಗೆ ಅವ ಇಲ್ಲ ಅಂತಾರೆ ಎಷ್ಟೋ ಜನ ಕುಡಿದು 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 ಎಲ್ಲೋ ಬಿದ್ದು ಸತ್ತಿರ್ತಕ್ಕಂಥ ಗಂಡನ ಸುದ್ದಿ ಬಂದ್ರೆ ಹೆಂಡತಿ ಅಂತಳೆ ಇದ್ದಾಗರ ಏನು ಮಾಡ್ಯಾನ ನಮ್ಗೆ ಅವನಿಗೇನು ಸಂಬಂಧ ಇಲ್ಲ ಮಣ್ಣು ಮಾಡ್ರಿ ಅಂದ್ರೆ ಎಷ್ಟೋ ಜನ ಹಾದಿ ಬೀದಿಯಲ್ಲಿ ಕುಡ್ ಸತ್ತ ಕುಡುಕರು ಹೆಂಡತಿ ಮಕ್ಕಳು ತಾಯಿ ತಂದೆ ಎಲ್ಲ ಇರ್ಲಿಕ್ಕಾಗಿ ಲಾವರೀಸ್ ಅಂತ ರೆಕಾರ್ಡ್ನೊಳಗೆ ಬರೆಸಿ ಅವರು ಮಣ್ಣು ಮಾಡಿದ್ ನಾವು ನೋಡ್ತಾ ಇದ್ದೀವಿ ಆದ್ರೆ ಇಂಥವರನ್ನು ಕೂಡ ನನ್ನವರು ಅಂದವನೇ ಗುರು ಅಂತ ಹೇಳ್ತಾರೆ ಇಂಥವರನ್ನು ನಾನು ಎಲ್ಲೆಲ್ಲಿ ಯಾರಿಗೆ ಯಾರೂ ಇಲ್ವೋ ಅಂಥವರೆಲ್ಲರನ್ನು ಕೂಡ ನನ್ನವರು ಊರು ಅಂದ್ಕೊಳ್ತಕ್ಕಂಥವನು ಗುರು ಅದಾನೆ ಲೋಕದ ಸಂಬಂಧ ಹೆಂಗದ ಮಾಡಿದ್ರೆ ನೀವು ಅಂತೀವಿ ನೋಡ್ರಿ ಏನು ದಂಧೆ ಮೋವು ಅಂತೀರಿ ಹೌದಿಲ್ಲ ಮಾಡಿದ್ರೆ ಏನಂತೀವಿ ನಾವು ನಮ್ಮವ್ರಂತೀವಿ ಮಾಡದೇ ಇದ್ದರೆ ಅವ್ರು ನಮ್ಮ ಪಾಲಿಗೆ ಹೋದ್ರವ್ರಂತೀವಿ ಆದರೆ ಗುರುದೇವರು ಹಂಗೆ ಅನ್ನೋಗೆಲ್ಲ ಈ ಜಗತ್ತಿನ ಸಂಬಂಧಗಳು ಹೆಂಗದಂದರೆ ನಾವು ಅವ್ರಿಗೆ ಬೇಕಾದಂಗೆ ಇದ್ದೀವಿ ಅಂದರೆ ನಮಗೆ ನನ್ನವರು ಅಂತಾರ ಇಲ್ಲದಿದ್ದರೆ ನನ್ನವರು ಅನ್ನೋದಿಲ್ಲ ಅದಕ್ಕಾಗಿಯೇ ನಾವು ವಿಚಾರ ಮಾಡಬೇಕು ಭಾಳ ಚಂದ ಕೆಲಸ ಮಾಡಿ ಅಥವಾ ಭಾಳ ಚಂದ ಗೆದ್ದು ಎಮ್ ಎಲ್ ಎ ಆಗಿ ಬಂದರು ಮಿನಿಸ್ಟ್ರಾಗಿ ಬಂದರು ಅಂದ್ರೆ ಅವಾಗ ಏನಂತೀವಿ ನಾವು ಅವ್ರು ನಮ್ಮ ಖಾಸನ ಹೆಂಟ್ರಿ ಹರರಿ ಅಂತಾರ ಹೆಂಗರೀ ಖಾಸನ ಅಂದ್ರೆ ನಮ್ಮ ಅತಿಗೆ ಇಲ್ಲ ನಮ್ಮ ಅತಿಗಿದ ಅತ್ತಿ ಇಲ್ಲ ನಮ್ಮ ಅತ್ತಿದು ನಾದ್ನಿ ಇಲ್ಲ ಆ ನಾದ್ನಿದು ಅವ್ರವ್ ಓದಾಳಲ್ಲ ಅವ್ರವನ್ನ ದೊಡ್ಡ ಓದಳಲ್ಲ ಆ ದೊಡ್ಡವನ್ನ ಸಣ್ಣವನ ಮಗನ ಆದ್ರೆ ನಮ್ಗೆ ಏನಂಗೆ ಅವರು ಹೆಂಗಾರ ಭಾಳ ಖಾಸಾರ ಸಮೀಪ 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 ನಮ್ಮ ಭಾಳ ರೀ ಮಿನಿಸ್ಟ್ರು ಅಂತ ಹೇಳ್ತೀವಿ ನಾವು ಹಿಂಗೆ ಅಂತ ನಮ್ಮವ್ರಂತ ಹೋಗ್ತದ ಲೋಕ ಯಾರು ದೊಡ್ಡವ್ರು ಇರ್ತಾರ ಯಾರು ಕೀರ್ತಿವಂತರು ಇರ್ತಾರೆ ಅವ್ರಿಗೆ ನಾವೇನಂತೀವಿ ಭಾಳ ಭಾಳ ನಮ್ಮವ್ರಂದ್ರೆ ಭಾಳ ಸಮೀಪದವರು ಅಂತ ನಾವು ಹೇಳ್ತೀವಿ ಅದೇ ಯಾರ ಜೇಲ್ನಾಗ ಬಿದ್ದಾರಂದ್ರ ನನಗೆ ಪ್ರತ್ಯಕ್ಷ ಅನುಭವ ಒಮ್ಮೆ ಈ ಜೈಲಿಗೆ ಬಸವ ಪಂಚಮಿದೊಳಗೆ ಹಾಲು ಹಣ್ಣು ಕೊಟ್ಟು ಅವ್ರಿಗೆ ಪ್ರಸಾದ ಕೊಟ್ಟು ಎಲ್ಲ ತಿಳಿಸಿ ಹೇಳಂತ ಜೇಲಿಗೆ ಹೋಗಿದ್ವಿ ಜೇಲ್ನಾಗ ಇರ್ತಾರೆ ಅಪರಾಧಿಗಳು ಅಂತ ಗಣಿಸಲ್ಪಟ್ಟವ್ರು ಇರ್ತಾರ ಅನುಮಾನಿಸಲ್ಪಟ್ಟವ್ರು ಇರ್ತಾರ ಅವರೆಲ್ಲರೂ ಕಳ್ಳರು ಅವ್ರು ಇವ್ರೆಲ್ಲರ ಇರ್ತಾರೆ ಜೇಲ್ನೊಳಗೆ ಕೆಲವರು ಕಳ್ಳರು ಅಲ್ಲದಿದ್ದವರು ಕೂಡ ಬಿದ್ದಿರ್ತಾರೆ ಯಾವುದೋ ಅದ್ರೊಳಗೆ ಸಿಕ್ಕ ಬಿದ್ದು ಬಿದ್ದಿರ್ತಾರೆ ಎಲ್ಲರೂ ಅವರೇ ಇರ್ತಾರ ಜೇಲ್ನಾಗಿದ್ದವ್ರಂತನು ನಾವು ಗಣಿಸ್ಬಾರ್ದಾಗ ಹಾಗೆ ಜೇಲ್ನಾಗ ಹೋಗಿ ನಾವೆಲ್ಲ ಮಾತಾಡಿ ಬರುವಾಗ ನಮ್ಮ ಜೊತೆಗಿದ್ದವ್ರಿಗೆ ಒಬ್ಬ ಕರಿತಿದ್ದೆ ಏ ಕಾಕ ಕಾಕ ಅಂತ ಕರಿತಿದ್ದ ನಾನಂದೇ ಅಣ್ಣರ ಕರಿತಾರ ನೋಡ್ರಿ ಕಾಕಾ ಅಂತ ಯಾರು ಅಂದ್ರೆ ಏಯ್ ನಮ್ದು ಅಲ್ಲ ಸುಮ್ಮನೆ ಹೇಳ್ತಾವೆ ಯಾಕ ಜೇಲ್ನಾಗ ಅದನು ಅದಕ್ಕಾಗಿ ನಮ್ಮ ಖಾಸ ನೆಂಟಿದ್ರು ಕೂಡ ನಾವು ಹೇಳ್ಕೊಳ್ಳೋಕ್ಕಾಗಲ್ಲ ಹಂಗೆ ಯಾರಿಗೆ ಯಾರು ಅಂತಾರ ನಮ್ ಖುನ ಇಲ್ಲರಿ ಅವರು ಅಂತ ಹೇಳ್ತೀವಿ ಈಗ ನೀವು ಡಿ ಸಿ ಆಫೀಸ್ಗೆ ಹೋಗಿರಿ ಅಲ್ಲಿ ಡಿ ಸಿ ಎ ಆಫೀಸ್ಗೆ ಹೋಗಿ ಒಳಗಿಂದ ಹೊರಗೆ ಬರ್ಲತ್ತಿರಿ ಅಲ್ಲಿ ಬಾಗಿಲು ಮುಚ್ಚಿ ತೆರೆದು ಮಾಡೋ ಒಬ್ಬ ಪ್ಯೂ ನಿಂತಾನೆ ಅವ ನಿಮ್ಮ ಖಾಸ ಸೋದರಳೇನೇ ಅನ ಏ ಮಾಮಾ ಅಂತ ಹೊಂಟಾರ ಇವರು ಹೊಂಟರ್ ಮಿನಿಸ್ಟರ್ಸ್ ಜೊತೆಗೆ ಅವರು ಕೇಳಿ ಕೇಳ್ದಂಗೆ ಹೋಗ್ತಾರ ಸಣ್ಣ ಕೆಲಸ ಮಾಡೋರು ನಮ್ಮವ್ರು ಅನ್ನೋಂಗಿಲ್ಲ ನಾವು ರೋಗಿಗಳಿಗೆ ನಮ್ಮವ್ರು ಅನ್ನೋಂಗಿಲ್ಲ ನಾವು ಕಳ್ಳರಿಗೆ ನಮ್ಮವ್ರು ಅನ್ನಂಗಿಲ್ಲ ದುಶ್ಚಟ ಇದ್ದವ್ರಿಗೆ ನಮ್ಮವ್ರು ಅನ್ನಂಗಿಲ್ಲ ಶಿಕ್ಷೆಗೊಳಗಾದವ್ರಿಗೆ ನಮ್ಮವ್ರು ಅನ್ನೋಂಗಿಲ್ಲ ಇದು ಲೋಕದ ರೀತಿಯದ ಯಾರು ಕೀರ್ತಿ ಪಡೆದಾರೆ ಯಾರು ನಾಲ್ಕು ಮಂದಿಗೆ ಹೆಸರು ಗಳಿಸ್ಯಾರ ಯಾರು ಹಣ ಗಳಿಸ್ಯಾರ ಅಂಥವ್ರಿಗೆ ನಾವು ನಮ್ಮವರು ಅಂತ ಹೇಳ್ತೀವಿ ಈ ಲೋಕದ ಜನ ತಂದೆ ತಾಯಿ ಹಿಡ್ಕೊಂಡು ಎಲ್ಲರು ಆದರೆ ಬಸವಣ್ಣನವರು ಕೇಳಿ ಎಂಥ ಗುರುಗಳದಾರವ್ರು ಗುಮ್ಮಡಿ ಅಂತಪ್ಪ ತಾಯಿ ನೋಡ ಏನಗೆ ಅಂತಾರವ್ರು ಗುಮ್ಮಡಿ ಅಂತಪ್ಪ ತಾಯಿ ನೋಡ ಏನಗೆ ಗುಮ್ಮಡಿ ಅಂದರೆ ಹಿಂದಿನ ಕಾಲದೊಳಗೆ ಯಾರ ಹೆಣ್ಮಗಳು ತಪ್ಪು ಮಾಡಿದಳು ಕಳತನ ಮಾಡಿದಳು ಕೊಲೆ ಮಾಡಿದಳು ಅಥವಾ ಏನೋ ವೇಷವಾಟಿಕೆ ಏನೋ ಮಾಡಿದಳು ತಪ್ಪು ಮಾಡಿದಳು ಅಪರಾಧಿ ಇದ್ದಳು ಅಂದ್ರೆ ಆಕೆಗೆ ತುರುಬ ಮೂಗು ಕೊಯ್ದು ಬಿಡ್ಬಿಡ್ತಿದ್ರೆ ಆಕೆಗೆ ತುರುಬ ಕೊಯ್ದಾರ ಮೂಗು ಕೊಯ್ದಾರ ಅಂತ ಕೇಳಿದ್ರೆ ಅಂಥ ಹೆಣ್ಮಗಳು ಅಪರಾಧಿ ಆಕಿನ ಹತ್ರ ಯಾರು ಹೋಗಬಾರ್ದು ಅಂತ ಅವಾಗ ಬಸವಣ್ಣವ್ರು ಹೇಳ್ತಾರೆ ಕೇಳ್ರಿ ಎಷ್ಟು ಚಂದಾಗಿ ಅವಳಿಗೆ ಏನಂತಾರೆ ಅಂದರೆ ಈಕಿ ನಮ್ಮವ್ವ ನೋಡ ಅಂತ ಹೇಳ್ತಾರೆ ಈಕಿ ನಮ್ಮ ತಾಯಿ ಜಗತ್ತೆಲ್ಲ ಕಿ ತಿರಸ್ಕಾರ ಮಾಡ್ಯದ ಆದ್ರೆ ಬಸವಣ್ಣನವ್ರು ಏನಂತಾರೆ ಗುಮ್ಮಡಿ ಅಂತಪ್ಪ ತಾಯಿ ನೋಡಾ ಎನಗೆ ಇಂಥವ್ರಿಗೆ ನೋಡಿರಿ ಯಾರಿಗಾರ ನಿಮ್ಮ ತಾಯಿ ತಂದೆ ನೆಂಟರು ಇಷ್ಟರು ಬಂದು ಬಳಗ ಯಾರು ಅಂದಾರೇನು ಆದ್ರೆ ಅಂಥವ್ರಿಗೂ ಕೂಡ ಬಸವಣ್ಣನವರು ಗುಮ್ಮಡಿ ಅಂತಪ್ಪ ತಾಯಿ ನೋಡ ಎನಗೆ ಕಲಕೇತನಂತಪ್ಪ ತಂದೆ ನೋಡಾ ಎನಗೆ ಎದೆ ಎದೆ ಬಡ್ಕೊಂಡು ಡಪ್ಪು ಹಿಡ್ಕೊಂಡು ಬಾರಿಸ್ಕೊತ ಬರ್ತಲ್ಲ ಭಿಕ್ಷಕರು ಅವ್ರು ನನ್ನ ತಂದೆ ಮರಗಾಲ ಲಟ್ಟಟ್ಟಿ ಇವರು ನಮ್ಮವರಲ್ಲಾದರೂ ಮರಗಾಲ ಲಟ್ಟಟ್ಟಿ ಸದೇವನೋಡಯ್ಯ ಹಿಂದೆನ್ನ ಒಕ್ಕತನ ಹೋದಡೆ ಹೋಗಲಿ ಒಬ್ಬ ಧರ್ಮಗುರು ಆದೋರು ಒಬ್ಬ ಪ್ರಧಾನಮಂತ್ರಿ ಆದೋರು ನೀವು ನಿಮ್ಮ ಮಂದಿ ಇವರದಾರ ಇಂಥ ಅಪರಾಧಿಗಳು ನಿಮ್ಮ ಜನ ಅದಾರಂತ ನನ್ನ ಪ್ರಧಾನಿ ಪಟ್ಟ ಹೋದ್ರೂ ಚಿಂತೆ ಇಲ್ಲ ಆದರೆ ನಾ ಅವ್ರಿಗೇ ತಾಯಿ ತಂದೆ ಅಂತೀನಿ ಅಂತಾರೆ ಬಸವಣ್ಣನವರು ಅವರೇ ನಮ್ಮವರು ಅದಕ್ಕೆ ಬಸವಣ್ಣನವರ ವಚನ ಏನದ ರೀ ಇವನಾರವ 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 ಎಂದೆನಿಸದೆ ರಯ್ಯ ಎಲ್ಲರಿಗೂ ಏನಂತೀನಿ ನಾನು ಇವ ನಮ್ಮವ ಇವ ನಮ್ಮ ನಾವು ಇವ ನಮ್ಮವನು ಬೇಕಾದ್ರೂ ಹೊತ್ತು ಸಲ ಕಣದ್ದು ಹೆಂಗೆ ತೆಗೆದು ನೋಡು ನಮ್ಮವ್ರ ಹೊರ ಇಲ್ಲ ಅಂತ ನಾವು ನೋಡ್ತೀವಿ ಆದರೆ ಶರಣರು ಗುರು ಬಸವಣ್ಣನವರು ಹಾಗೆ ಹೇಳಂಗಿಲ್ಲ ಪ್ರತಿಯೊಬ್ಬರಿಗೂ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಇಂಥವರ ಮಗ ನಾನು ಅಂತ ಹೇಳ್ತಾರೆ ಅದಕ್ಕೆ ಗುರು ಶಕ್ತಿ ಭಾಳ ದೊಡ್ಡದು ಗುರುಶಕ್ತಿ ಎಷ್ಟು ದೊಡ್ಡದು ಅಂದರೆ ಕೆಟ್ಟ ಕಾರ್ಯಕ್ಕೆ ಹೋಗೋವನಿಗೆ ಒಳ್ಳೆ ಕಾರ್ಯ ಜಬರ್ದಸ್ತಿ ಅಂದರೆ ಒತ್ತಾಯ ಪೂರ್ವಕವಾಗಿ ಮಾಡಲಿಕ್ಕೆ ಹಚ್ಚಿ ಅವನಿಗೆ ಪುಣ್ಯ ಗಳಿಸುವಂಗೆ ಮಾಡ್ತಾರೆ ನನ್ನವಾಗುವಂಗೆ ಮಾಡ್ತಾರೆ ಒಬ್ಬ ಗುರು ಭಾಳ ದೊಡ್ಡ ಗುಡ್ಡದ ಮೇಲೆ ಕುಂತಿದ್ದ ಗುಡ್ಡದ ಮೇಲೆ ಕುಂತಿದ್ದ ಆ ಗುಡ್ಡದ ಮೇಲೆ ಯಾರೂ ಹೋಗ್ತಿರ್ಲಿಲ್ಲ ಅಲ್ಲಿ ಲೈಟು ಇರಲಿಲ್ಲ ಏನು ಇರಲಿಲ್ಲ ಬರೀ ಧ್ಯಾನಸ್ಥನ ಗುರು ಕೂಡ್ತಿದ್ದ ಒಬ್ಬ ಕಳ್ಳಗೆ ಗೊತ್ತಾಗ್ಲಿಲ್ಲ ಬೇರೆ ನಾಲ್ಕು ಮನೆ ಕಳತನ ಮಾಡ್ಕೊಂಡು ಬಂದು ಅಲ್ಲಿಗೆ ಹೋದವನು ಅಲ್ಲಿಗೆ ಹೋಗಿ ಆ ಕಳತನ ಮಾಡಿದ್ದ ಸಾಮಾನು ಬಾಗಿಲಾಗಿಟ್ಟು ಒಳಗೆ ಹೋದ ಅವನು ಒಳಗೊಂದು ಶಾಲ್ ಹಚ್ಕೊಂಡು ಕುಂತಿದ್ದ ಗುರು ಇವ ಬಂದು ಕೂಡಲೇ ಹಿಂಗೆ ಶಾಲ್ ತೆಗೆದು ಯಾರು ನೀನು ಅಂದು ಅವಾಗ ಗಾಬರಿ ಅದ ಇವ ಎಚ್ಚರನಲ್ಲ ಮನ್ಯಾಗ ಅಂತ ನೋಡ್ದೆ ಆಮೇಲೆ ಅಂದ ಹಿಂಗೆ ಹುಡ್ಕಕ್ಕೆ ಶುರು ಮಾಡ್ದೆ ಟಾರ್ಚ್ ಹಾಕಿ ಯಾರು ಕಳ್ಳ ಆವಾಗ ಒಳಗಿರ್ತಕ್ಕಂಥ ಗುರು ಹೇಳ್ತಾರೆ ಹುಡುಕ್ತಾ ಇದ್ದೀ ಹುಡುಕು ನೋಡು ನಾ ಮೂವತ್ತು ವರ್ಷ ಆಯ್ತು ಇದೇ ಗವ್ಯಾಗಿದ್ದೀನಿ ಇದೇ ರೂಮ್ನಾಗಿದ್ದೀನಿ ನನಗೆ ನನಗೇನೇನೂ ಸಿಕ್ಕಿಲ್ಲ ಒಂದು ವೇಳೆ ನಿನಗೇನಾರು ಸಿಕ್ತು ಅಂತ ಕೇಳಿದ್ರೆ ನನಗೂ ಸ್ವಲ್ಪ ಕೊಟ್ಟು ಹೋಗು ಅಂದವ ಐವ ಯಾಕೋ ಹುಚ್ಚು ಕಾಣಸ್ತಾನೆ ಈ ಕೋಣೆಗೆ ಏನಿಲ್ಲ ಏನು ಕಾಣಲ್ಲ ಮತ್ತು ಇದ್ರಾಗ ಏನಾರ ಸಿಕ್ಕರು ನನಗೆ ಕೊಟ್ಟು ಅಂತ ನಾನು ತಿಳ್ಕೊಂಡು ಅವ ವಿಚಾರ ಮಾಡ್ದೆ ನಾನು ಏನಾರು ಕೊಟ್ಟು ಅಂತನಂದ್ರೆ ಮತ್ತು ಬೇರೆ ಮನೇಲಿನ ಕದ್ಕೊಂಡು ಬಂದಿಂದದ ಅದ ಹೊರಗೆ ಗಂಟು ಅದನ್ನು ಅಂತ ಪಟ್ನೆ ಹೊರಗೆ ಹೋಗಕ್ಕೆ ಶುರು ಮಾಡ್ದೆ ಅವ ಗುರು ಹೇಳ್ದೆ ಇಲ್ಲ ಹೊರಗೆ ಭಾಳ ಚಳಿ ಅವಾಗ ಅದಕ್ಕೆ ಶಾಲ್ ಹಚ್ಕೊಂಡೋಗು ಅಂದವ ಶಾಲ್ ಹಚ್ಕೊಂಡೋಗು ಅಂದ ಹಚ್ಕೊಂಡು ಹೋಗೋ ಹೊತ್ತಿಗೆ ಅವ ಹೇಳ್ದೆ ಗುರುವಿಗೆ ಹೇಳ್ತಾನೆ ಗುರು ಹೇಳ್ತಾನೆ ನಾನು ನಿನ್ನ ಜೊತೆಗೆ ಬರ್ತೀನಿ ಅಂದ ಗುರು ಕಳ್ಳಗೆ ಅವ ಅಂದ ಏಯ್ ಬೇಡ ಬೇಡ ಬ್ಯಾಡ ನನ್ನ ಜೊತೆ ಬರಬೇಡ ನೀನಂದ ಹೋಗ್ಲಂತಿ ಒಳಗೆ ಬಂದ ಅವ ಹಂಗೆ ಹೊರಗೆ ಹೋಗುವಾಗ ಗುರು ಹೇಳ್ದ ನೀ ಬರಾಗ ಬಾಗಿಲು ತೆರೆದಿತ್ತ ಮುಚ್ಚಿತ್ತಾ ಅಂತ ಕೇಳ್ದು ಅವ ಅಂದ ಮುಚ್ಚಿತ್ತು ಮುಚ್ಚಿದ ಬಾಗಿಲು ತೆರ್ಕೊಂಡು ಬಂದಿದ್ದಿ ಹೋಗೋ ಹೊತ್ತಿಗೆ ಮುಚ್ಕೊಂಡು ಹೋಗಬೇಕಿಲ್ಲ ಅಂದ ಅವ ಮತ್ತೆ ಮುಚ್ಕೊಂಡು ಹೋದ ಬಾಗಿಲು ಮುಚ್ಕೊಂಡು ಹೀಗೆ ಹೊರಗೆ ಹೋಗಾಗ ಮತ್ತೆ ಕರೆದವನಿಗೆ ಏಯ್ ಅಂತ ಕರೆದು ಕರೆದು ಕೂಡಲೇ ಅವಾಗ ಗದ್ದ ಅಡುಗೆ ಹಿಂದಕ್ಕೆ ತಿರುಗಿ ಮತ್ತೇನು ಅಂದ ಏನಿಲ್ಲ ನಾನೇನು ಶಾಲು ಕೊಟ್ಟಿನಲ್ಲ ಅಂದ ಹಾಂ ಶಾಲ್ ಕೊಟ್ಟಿರಿ ಏನಂದವ ಇಲ್ಲ ಇಲ್ಲ ಅದಕ್ಕೆ ಥ್ಯಾಂಕ್ಸ್ ಹೇಳಬೇಕು ನೀ ಧನ್ಯವಾದ ಹೇಳ ನನಗೆ ಕೊಟ್ಟೋರಿಗೆ ಧನ್ಯವಾದ ಹೇಳಬಾರ್ದ ಅವ್ನು ಧನ್ಯವಾದ ಹೇಳ ಅಂಥೇಳ್ದು ಅವ ಧನ್ಯವಾದ ಅಂತ ಅಂಥೇಳ್ದು ಹೆಂಗಾರ ಹೆಂಗಾರಿ ತಪ್ಪಿಸ್ಕೊಂಡು ಹೋಗಬೇಕು ಹುಚ್ಚು ಕಾಣಿಸ್ತಾನ ಅಂತ ಧನ್ಯವಾದ ಅಂತ ಅಂಥೇಳ್ದ ಧನ್ಯವಾದ ಅಂತ ಹೇಳಿ ಹೋದ ಒಂದು ನಾಲ್ಕೈದು ವರ್ಷ ಆಯಿತು ಯಾವುದೋ ಒಂದು ದೊಡ್ಡ ಪ್ರಕರಣದೊಳಗೆ ಅವ ಸಿಕ್ಕಬಿದ್ದ ಕಳ್ಳ ಸಿಕ್ಕಿಬಿದ್ದವನಿಗೆ ಫಾಸಿ ಶಿಕ್ಷೆನೇ ಆಯಿತು ಆವಾಗ ಜಜ್ಜ್ ಹೇಳಿದ್ರು ಅವನಿಗೆ ಅಲ್ಲ ನಿನಗೆ ಯಾರಾದರೂ ನೀವು ಒಳ್ಳೆ ವಿದ್ಯೆ ಅಂತ ಒಬ್ಬ ಒಳ್ಳೆ ಮನುಷ್ಯ ಹೇಳಬೇಕು ಒಳ್ಳೆ ಮನುಷ್ಯ ಬಂದು ಇವ ಒಳ್ಳೆ ರೀ ಏನು ಮುಂದೆ ತಪ್ಪು ಮಾಡಲ್ಲ ಅಂತ ಹೇಳಿ ಜಮಾನ ತಂತಿರಲ ಅದಕ್ಕೆ ನೀವು ಹಂಗೆ ಕೊಡಲಿ ನಾನು ನಿಮಗೆ ಬಿಟ್ಟು ಬಿಡ್ತೀನಿ ನಿನಗೆ ಅಂತ ಹೇಳಿದ ಜಜ್ ಅವಕಾಶ ಕೊಡ್ತೀನಿ ನಿನಗೆ ಚಲೋ ಆಗ್ಲಿಕ್ಕೆ ಅವೊ ಯಾರು ಹೇಳ್ತಾರೆ ನನಗೆ ಯಾರು ನನ್ನ ಹೇಳ್ತಿ ಮಕ್ಕಳು ಹೇಳಂಗಿಲ್ಲ ಹೆಂಗಾರ ತೊಗೊಂಡ್ಬೋ ನಮಗೇನು ಮಾಡಿದೆ ಕಳ್ತಾನೆ ತಾ ಮಾಡ್ತಾಂದಿವೆ ಅನ್ ಅಂತಾರವರು ಯಾರು ನನಗೆ ಚಲೋ ಅನ್ನೋಂಗಿಲ್ಲ ಯಾರು ಚಲೋ ಅನ್ನಬಹುದು ಅಂತ ವಿಚಾರ ಮಾಡ್ತಾನೆ ಅವನಿಗೆ ಐದಾರು ವರ್ಷದಿಂದ ಏನು ಹೋಗಿದ್ನಲ್ಲ ಆ ಗುಡ್ಡದ ಮೇಲೆ ಇರೋ ಗುರುವಿನ ಹತ್ರ ಅದು ನೆನಪಾಯ್ತು ಬಹುಶಃ ಹೇಳಿದ್ರೆ ಅವನೇ ನನಗೆ ಚಲೋ ಅಂತ ಹೇಳಬಹುದು ಅಂತ ನೆನಪಾಗಿ ಚಲೋ ಅಂತ ನನಗೆ ಹೇಳೋರು ಒಬ್ಬರು ಅದಾರ ಯಾರು ಅಂದ್ರೆ ಗುಡ್ಡದ ಮೇಲೆ ಗುರು ಅದನ್ನು ನೋಡ್ರಿ ಅಂತ ಅವರು ಜಜ್ಜೆಲ್ಲ ಗುರು ತಿಡೀತಿರೋರಿಗೆ ಆ ಗುರು ಅಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ತಪಸ್ವಿ ಅವ್ರನ್ನ ಒಂದು ವೇಳೆ ನಿನಗೆ ಚಲೋ ಇದ್ದೆ ಅಂತ ಹೇಳಿದ್ರೆ ಸಾಕು ನಿನಗೆ ಮಾಫ್ ಮಾಡ್ತೀನಿ ನಾನು ಅಂತ ಹೇಳಿದ್ರು ಅವಂದ ಅವ ಆಗಲಿ ಅಂತೇಳ್ದೆ ಆ ಗುರುವಿಗೆ ಕರೆ ಕಳಿಸಿದ್ರು ಕರ್ಲೆ ಕಳಿಸಿ ಹೇಳಿದ್ರು ಈ ಕಡೆ ಕಟ್ಕಟ್ಟೆಗೆ ಅವ್ರು ನಿಂತ ಈ ಕಡೆ ಕಟ್ಕಟ್ಟೆಗೆ ಗುರು ನಿಂತರು ಜಜ್ಜ್ ಕೇಳ್ತಾರ ಗುರುವಿಗೆ ಇವನು ನಿಮಗೆ ಗೊತ್ತದನ ನಾವಿದ್ರೆ ಏನಂತೀವಿ ಕಟ್ಕಟ್ಟೆ ನಿಂತ ಒಬ್ಬ ಕಳ್ಳ ನಮ್ಗೆ ಗೊತ್ತಿಲ್ಲ ಅಂತಿದ್ವಿ ಆದ್ರೆ ಗುರು ಹೇಳ್ತಾರೆ ಹೌದು ಹೌದು ಓಹ್ ಭಾಳ ಚೆಂದ ಗೊತ್ತು ನನಗ ಭಾಳ ಚೆಂದ ಗೊತ್ತು ಇವನು ಇಂತಹ ಅಪರಾಧ ಮಾಡ್ಯಾನ ಇನ್ನು ಮುಂದೆ ಇವ ಅಪರಾಧ ಮಾಡಲ್ಲ ಅಂತ ನೀವು ಗ್ಯಾರಂಟಿ ಕೊಡ್ತೀರಿ ಅಂದ ಅಂದು ಅವರಂದು ಹೇಳ್ತಾರೆ ಗ್ಯಾರಂಟಿಯೇನು ಅಪರಾಧ ಮಾಡಿಲ್ಲ ಸುಮ್ಮನೆ ಹಿಡ್ಕೊಂಡ್ಬಂದಿರಿ ಅವ ಎಷ್ಟು ಚಲೋ ಅನ ಅಂದ್ರೆ ನನ್ನ ರೂಮಿಗೆ ಬಂದಿದ್ದ ಆ ಶಾಲು ಕೊಟ್ಟೆ ನಾನು ಆ ಶಾಲ್ ಕೊಟ್ಟರೆ ಅದಕ್ಕೇನು ಹೇಳ್ದೆ ಧನ್ಯವಾದ ಅಂತ ಹೇಳ್ದೆ ಇಷ್ಟು ಸೌಜನ್ಯಪೂರ್ಣ ಅಂದ್ರೆ ಹೋಗುವಾಗ ಬಾಗಿಲು ತೆರೆದು ಬಂದಿದ್ನಲ್ಲ ಹೋಗಿ ಹೊತ್ತಿ ಬಾಗಿಲು ಮುಚ್ಕೊಂಡು ಹೋದ ಹೋಗುವಾಗ ನನಗೆ ಧನ್ಯವಾದ ಹೇಳೋಗೆ ಇಂಥ ಮನುಷ್ಯ ನೀವು ಕೆಟ್ಟವಂತಂದು ಹಾಕಿರಲ್ಲ ಇವ ಎಂದೂ ಕೆಟ್ಟವಾಗ್ಲಕ್ಕೆ ಸಾಧ್ಯ ಇಲ್ಲ ಒಳ್ಳೆಯವನೇ ಅದಾನ ಅಂತ ಹೇಳಿದ್ರು ಅವಾಗ ಬಿಟ್ಬಿಟ್ರು ಅವನಿಗೆ ಹಂಗೆ ಯಾರ ಹೇಳ್ತಾರೆ ನಮಗೆ ನಾವು ಏನಾರ ಒಂದು ತಪ್ಪು ಅಂದ್ರೆ ನಮ್ಮ ಮೇಲೆ ಅವ್ರಿಗೆ ಗೊತ್ತಿರೋ ಇನ್ನೊಂದು ನಾಲ್ಕು ತಪ್ಪು ಹಚ್ ಎಂದು ಹೊರಗೆ ಅಂತ ಹೇಳ್ತಾರೆ ಎಂದು ಹೊರಗೆ ಅಂತಾರೆ ನಮ್ಮವರು ನಾವು ಇಲ್ಲಿ ತನಕ ಯಾರಿಗೆ ನಮ್ಮವ್ರು ಅಂದ್ಕೊಂಡಿವಿ ಅವರೆಲ್ಲರು ಆದರೆ ಪರಮಾತ್ಮ ಸ್ವರೂಪಿಯಾಗಿರ್ತಕ್ಕಂಥ ಗುರುದೇವ ಇಷ್ಟು ಕರುಣಾಮಯಿಯಾಗಿರ್ತಾನೆ ಅಂತ ಕೇಳಿದ್ರೆ ಅಂತಹ ಒಂದು ಕರುಣಾಮಯಿಗಳು ಈ ಜಗತ್ತಿನಲ್ಲಿ ಯಾರ್ಯಾರು ನಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕಾಗಿಯೇ ಶರಣರು ಗುರು ಬೆಸೋಣ್ರು ಹೇಳ್ತಾರೆ ಎಲ್ಲಿ ಬಿದ್ದೋರದರು ಅವ್ರು ನನ್ನೋರು ಅಂತಾರೆ ಗುರು ಅಂದರೆ ಬಿದ್ದೋರು ಕೈಯಬೋ ಹೊರಿಗೆ ಮಂಡೆಯ ಮೇಲೆ ಸಿಂಬಿ ಸಿಂಬಕನ ಮನೆಯ ಮಗ ನಾನಯ್ಯ ಕೂಡಲ ಸಂಗಮ ದೇವ ಮಂಚದ ಕೋಡೇರಿ ಬಂದ ತೊತ್ತಿನ ಮಗ ನಾನಯ್ಯ ಆ ಕಾಲದೊಳಗ ಮದುವೆ ಆಗದ ಜೊತೆ ಹೆಣ್ಮಗಳಿಗೆ ಈಗ ನೀವೇನೇನು ಕೊಡ್ತೀರಿ ಅವೆಲ್ಲ ಇಟ್ಟಿರ್ತೀರಿ ಏನೇನೆಲ್ಲ ಪಲ್ಲಂಗ ಮ್ಯಾಲೆಲ್ಲ ಸಾಮಾನು ಇಟ್ಟಿರ್ತಾರಲ್ಲ ಅದ್ರ ಜೊತೆಗೆ ಭಾಳ ಶ್ರೀಮಂತರ ಮಕ್ಕಳಿಗೆ ರಾಜರ ಮಕ್ಕಳಿಗೆ ರಾಜಕುಮಾರಿಯರಿಗೆ ಹಿಂಗೆ ಮದುವೆ ಮಾಡಿಕೊಟ್ರು ಅಂದ್ರೆ ಅವ್ರ ಜೊತೆಗೆ ಒಂದು ತೊತ್ತು ಕಳಿಸ್ತಿದ್ರು ಗುರು ಬಸವಣ್ಣನವರ ಮಕ್ಕಳಾಗ್ತೀವಿ ಒಂದು ದಿವಸ ನೀವು ಪೂಜಾ ಮಾಡದಿದ್ದರೂ ನಡೀತದೆ ಒಂದು ದಿವಸ ನೀವು ಮಂತ್ರ ಹೇಳದೇ ಇದ್ದರೂ ನಡೀತದೆ ಆದರೆ ಒಬ್ಬರು ಕಣ್ಣೀರು ಇಡೀ ದಿವಸದೊಳಗೆ ಇಪ್ಪತ್ತ್ನಾಲ್ಕು ಗಂಟೆಯೊಳಗೆ ಒಬ್ಬರಿಗೆ ಒಬ್ಬರ ಮುಖದಲ್ಲಿ ನಗು ತರಿಸ್ರಿ ಬಿದ್ದೋರಿಗೆ ಕೈ ಕೊಟ್ಟು ಎಬ್ಬಿಸಿದ್ರಿ ಅಂತ ಕೇಳಿದ್ರೆ ಸಾಕು ಅವತ್ತಿಂದ ಶ್ರೇಷ್ಠ ಪೂಜೆ ಆಗ್ತದ ಅವತ್ತ ಅಂತ ತಿಳ್ಕೊಬೇಕು ನಾವು